ಈ ಸೇವಾ ಏನು ಸುಲಿಗೆ ಪ್ರತಿನಿಧಿಗಳು ಯಾವ ರೀತಿ ನಿಮಗೆ ದಾರಿ ತಪ್ಪಿಸ್ತಾ ಇದ್ದಾರೆ, ತಪ್ಪಿಸುವಂತ ಪ್ರಶ್ನೆಗಳು ನಿಮ್ಗೆ ಕೇಳ್ತಾ ಇದ್ದಾರೆ. ಅದರಲ್ಲಿ ಒಳಗೊಳಗಡೆನೆ ಪಾಪ ಸದಸ್ಯರುಗಳಿಗೆ ಗೊಂದಲ ಆಗ್ತಾ ಇದೆ. ಅದರಲ್ಲಿ ಒಂದೇದ್ದು ನಾನು ನೋಡಿದ್ದು ಏನಂತ ಹೇಳಿದ್ರೆ, ನಮ್ಮ ಶಶಿಕಲಾ ಅವರಿಗೆ ಬಂದಿತ್ತದು. ಶಶಿಕಲಾ ಶೆಟ್ಟಿ ಅವರು ನಮ್ಮ ಸೌಜನ್ಯ ಸಮಿತಿಯ ಒಂದು ದಿಟ್ಟ ಹೋರಾಟಗಾರ್ತಿ. ಅನೇಕ ಮಹಿಳೆಯರು ನಮ್ಮ ಜೊತೆಗಿದ್ದಾರೆ. ಅದರಲ್ಲಿ ಅವರು ಕೂಡ ಶಶಿಕಲಾ ಶೆಟ್ಟಿ ಅವರು ತುಂಬಾ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಶೈಲಜಾ ಅವರು ಇರ್ಬೋದು, ವಿಜಯಕ್ಕ ಅವರು ಇರ್ಬೋದು, ಅನೇಕ ಜನ ಮಹಿಳೆಯರು. ಮತ್ತೆ ನಮ್ಮ ಯಾವುದು ರಮಾ ನಾಯಕ್ ಅಂತ ಹೇಳಿ, ಅವರು ತುಂಬಾ ಚೆನ್ನಾಗಿ ಈ ರಮಾ ನಾಗರಾಜ್ ಅಂತ ಹೇಳಿ, ಮೂಲತಃ ಮಂಡ್ಯದವರು, ತುಂಬಾ ಚೆನ್ನಾಗಿ ಚಿತ್ರದುರ್ಗದಲ್ಲಿದ್ದರು. ಅವರಿಗೆ ನಾವೆಲ್ಲರೂ ಚಿತ್ರದುರ್ಗದ ಒನಕೆ ಓಬವ್ವ ಅಂತ ಕರಿತೀವಿ. ಅಷ್ಟಾ ಧೀರ ಮಹಿಳೆ. ತುಂಬಾ ಚೆನ್ನಾಗಿ ಅವರು ಈ ಹೋರಾಟದಲ್ಲಿ ತೊಡಗಿಸ್ಕೊಂಡಿದ್ದಾರೆ, ಜನಜಾಗೃತಿಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಅನೇಕ ಮಹಿಳೆಯರು, ಪ್ರತಿಯೊಂದು ಗ್ರಾಮಗಳಲ್ಲಿಯೂ ಕೂಡ ಅನೇಕ ಮಹಿಳೆಯರು ಈ ಹೋರಾಟದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಅವರಿಗೆ ಒಂದು ಕನ್ವರ್ಸೇಷನ್ ಬಂದಿತ್ತು, ಅದು ಬೇರೆ ಬೇರೆ ಯೂಟ್ಯೂಬ್ನಲ್ಲಿ ಕೂಡ ಪ್ರಸಾರ ಆಗಿದೆ. ಅದರಲ್ಲಿ ಪಾಪ ಇಬ್ರು ಮಹಿಳೆಯರು ಕೇಳ್ತಾ ಇರ್ತಾರೆ, ಒಬ್ಬೊಬ್ಬ ಅವರು ಮಾತಾಡ್ತಿರ್ತಾರೆ. ಅವರು ಏನೇ, ನಾನು ನಿನಗೆ ತಂಬು ಕೊಟ್ಟು ಬಿಟ್ನಲ್ಲೇ, ನಾನು ನಿನ್ನ ತಲೆಗೆ ನಾನು ತಂಬು ಕೊಟ್ಟಿದ್ದೇನೆ, ಹೀಗಾಗಿ ನೀನು ಕಟ್ಟು ಅಂತ ಹೇಳ್ತಾರೆ. ಅದಕ್ಕೆ ಇನ್ನೊಬ್ರು ಸಹೋದರಿ ಹೇಳ್ತಾರೆ, ಹೌದಾ, ನೀನು ನನಗೆ ತಂಬು ಕೊಟ್ಟಿದ್ದೀಯಲ್ಲೇ, ನಾನು ನಿನ್ನ ತಲೆಗೆ ತಂಬು ಕೊಟ್ಟಿದ್ದೇನೆ. ತಂಬು ಅಂದ್ರೆ ತಂಬು ಇಂಪ್ರೆಷನ್, ಅಂದ್ರೆ ನಿಮ್ ಸಾಲ ಸಿಗಕ್ಕೆ ನಾನು ತಂಬು ಕೊಟ್ಟಿದ್ದೇನೆ ಅಂತ ಅವ್ರು ಹೇಳ್ತಾರೆ. ಇಲ್ಲಿ ಒಂದು ಗೊತ್ತಿರಲಿ ನಿಮಗೆ, ಈ ತಂಬು ಕೊಡೋದು ಏನಿದೆಯಲ್ಲ, ಇವರು ಈ ಅಕ್ಕ ಆ ತಂಗಿಗೆ ತಂಬು ಕೊಟ್ಟರು, ಆ ತಂಗಿ ಈ ಅಕ್ಕನಿಗೆ ತಂಬು ಕೊಟ್ಟರು, ನಿಮ್ಮೆಲ್ಲರಿಗೂ ಸೇರಿ ಧರ್ಮಸ್ಥಳದ ದಣಿಗಳು ಚೊಂಬು ಕೊಟ್ಟರು. ಇದು ಆಗ್ತಾ ಇರೋದು. ಯಾಕಂತ ಹೇಳಿದ್ರೆ ನಿಮಗೆ ಉಳಿತಾಯದ ಹಣನೇ ಕೊಟ್ಟಿಲ್ಲ ಅವರು, ಚೊಂಬು ಕೊಟ್ಟಲ್ಲೋ ಇದು ದಣಿಗಳು. ನೀವು ಒಬ್ಬೊಬ್ಬರ ಮೇಲೆ ವಿಶ್ವಾಸ ಇಟ್ಟು ಮೊದಲು ತಂಬು ಕೊಟ್ರಿ, ಆಮೇಲೆ ನೀವು ಒಬ್ಬೊಬ್ಬರೇ ಜಗಳಾದಕ್ಕೆ ಸ್ಟಾರ್ಟ್ ಮಾಡಿದ್ರಿ. ನಾನು ನಿಮಗೆ ತಂಬು ಕೊಟ್ಟನಲ್ಲೇ, ನಾನು ನಿಮ್ಮ ತಲೆಗೆ ನಾನು ತಂಬು ಕೊಟ್ಟನಲ್ಲೇ, ನೀನು ಕಟ್ಟೆ ನೀನು ಕೊಟ್ಟೆ, ತಂಬು ಕೊಟ್ಟೆ ತಂಬು ಕೊಟ್ಟೆ. ಪಾಪ ಈ ಸ್ತ್ರೀ ಶಕ್ತಿಯ ನಾರಿ, ನಮ್ಮ ಸ್ತ್ರೀ ಶಕ್ತಿಯ ನಾರಿ ಮಣಿಗಳೇ ಅವರು. ನಿಜವಾಗ್ಲೂ ಕೂಡ ಅವರು ನಮ್ಮ ಮಣಿಗಳೇ ಅವರು. ಹೆಣ್ಣುಮಕ್ಕಳಂದ್ರೆ ಮಣಿಗಳೇ. ಈ ಸಂಘದ ತಂಬು ಕೊಟ್ಟ ಸಂಘದ ಮಣಿಗಳಿಗೆ, ನಾರಿ ಮಣಿಗಳಿಗೆ ಚೊಂಬು ಕೊಟ್ಟರು ಧರ್ಮಸ್ಥಳದ ದಣಿಗಳು. ಅಕ್ಷರಶಃ ನಿಮಗೆ ಚೊಂಬು ಉಲ್ಟ ಹಾಕಿ ಹೋಗ್ಬಿಟ್ಟಿದ್ದಾರೆ. ಉಳಿತಾಯದ ಹಣ ಇಲ್ಲ. ಆ ನಂತರ PRK bond ಇಲ್ವೇ ಇಲ್ಲ, ಸಿಗುವುದನೇ ಇಲ್ಲ ನಿಮಗೆ. PRK bond fake. ಬರೀ ನಿಮ್ಮಲ್ಲಿ ಹೊಡೆದಾಡಕ್ಕೆ ಹಚ್ಚಿ ಬಿಟ್ಬಿಟ್ರು.
ಇವರು ಹೇಳ್ತಾರಲ್ಲ, ನಿಮ್ಗೇನು ಆಧಾರ ಅಂದ್ರೆ ಏನದು ಏನಂತಾರಪ್ಪ ಅದಕ್ಕೆ, ಶ್ಯೂರಿಟಿ ಇಲ್ದೇನೆ, ಯಾವುದೇ ದಾಖಲೆ ಇಲ್ಲದೇನೆ ನಿಮಗೆ ನಾವು ಸಾಲ ಕೊಟ್ಟಿಲ್ವಾ ನಿಮಗೆ ಅಂತ ಕೇಳ್ತಾರೆ. ಆದ್ರೆ ಇಲ್ಲಿ ಶ್ಯೂರಿಟಿ, ಎರಡು ಶ್ಯೂರಿಟಿ ತಗೊಂಡಿದ್ದಾರೆ ನಿಮ್ ಕಡೆಯಿಂದ. ನೆನಪಿಟ್ಕೊಳ್ಳಿ, ಯಾವತ್ತಿಗೂ ನೆನಪಿಟ್ಕೊಳ್ಳಿ. ಯಾವಾಗ ಯಾವಾಗ ನಿಮ್ಮ ಮನೆಗೆ ಬಂದು ಕೇಳ್ತಾರಲ್ಲ, ಶ್ಯೂರಿಟಿ ಇಲ್ಲದೆ ಕೊಟ್ಬಿಟ್ವಿ, ಶ್ಯೂರಿಟಿ ಕೊಟ್ಬಿಟ್ಟಿವಿ ಅಂತ ಹೇಳಿ, ಎರಡು ಪ್ರಮುಖ ಶ್ಯೂರಿಟಿಗಳನ್ನ ನಿಮ್ಮಿಂದ ತಗೊಂಡಿದ್ದಾರೆ. ಆ ಹೆಣ್ಮಕ್ಳಿಗೆ ಹೇಳ್ತಾ ಇದ್ದೇನೆ, ಅಕ್ಕಂಗಿಯರಿಗೆ ನಾನು ಹೇಳ್ತಾ ಇದ್ದೀನಿ. ಎರಡು ಪ್ರಮುಖ ಶ್ಯೂರಿಟಿಗಳು ಯಾವುದು ಅಂತ ಹೇಳಿದ್ರೆ, ಒಂದನೇದ್ದು ಮಾನ, ಒಂದನೇದ್ದು ಮಾನ, ಎರಡನೇದ್ದು ಜೀವ. ಅವು ಬಹಳ ಪ್ರಮುಖ ಶ್ಯೂರಿಟಿಗಳು. ಈ ತಂಬು ಕೊಟ್ಟೆ ತಂಬು ಕೊಟ್ಟೆ ಅಂತಾರಲ್ಲ, ಏನು ಅದರ ಹಿಂದಿರುವಂತ ಗುಟ್ಟು ಏನು ಅಂತ ಹೇಳಿದ್ರೆ, ಒಬ್ರು ಇನ್ನೊಬ್ಬರಿಗೆ ತಂಬು ಕೊಟ್ರೆ ಒಬ್ರು ಇನ್ನೊಬ್ಬರ ಜೊತೆ ಜಗಳ ಮಾಡಬೇಕು, ಅಕ್ಕಪಕ್ಕದ ಮನೆಯವರಿಗೆ ಹೋಗಿ ಜಗಳ ಮಾಡಬೇಕು. ಅಕ್ಕ ತಂಗಿಯರ, ಸ್ವತಃ ಅಕ್ಕ ತಂಗಿಯರೇ ಜಗಳ ಮಾಡಿದ್ದಾರೆ ಗೊತ್ತಾ ನಿಮಗೆ? ಗಂಡ ಹೆಂಡತಿಯರು ಜಗಳ ಮಾಡಿದ್ದಾರೆ. ತಂಬು ಕೊಡೋದಂದ್ರೆ ಇದು ಶ್ಯೂರಿಟಿ. ಅಂದ್ರೆ ಯಾಕೆ ಹೆದರ್ತಾರೆ, ಯಾಕೆ ಕಟ್ತಾರೆ ವಾರ ವಾರ? ಎಲ್ರಿಗೂ ಗೊತ್ತಿದೆ ಇದು ನಿಯಮ ಬಾಹಿರ ಅಂದ್ರೂ ಕೂಡ ವಾರ ಕಟ್ತಾರೆ. ಯಾಕಂತ ಹೇಳಿದ್ರೆ ನಿಮ್ಮ ಮಾನವನ್ನ ಅಡವಾಗಿ ಇಟ್ಕೊಂಡಿದ್ದಾರೆ. ಮಾನಕ್ಕೆ ಹೆದರ್ತಾರೆ, ಮಾನ ಮರ್ಯಾದೆಗೆ ಹೆದರ್ತಾರೆ. ಮನೆ ಮುಂದೆ ಬಂದು ಅಯ್ಯೋ 5-10 ಜನ ನಿಂತ್ಕೊಂಡ್ ಬಿಡ್ತಾರೆ, ಭಯ ಬೀಳ್ತಾರೆ. ಗ್ರಾಮಸ್ಥರು ಮುಗ್ಧರು, ಮರ್ಯಾದೆಗೆ ಹಂಚ್ಕೋತಾರೆ, ಅದನ್ನ ಅಡ ಇಟ್ಕೊಂಡಿದ್ದಾರೆ. ತಂಬು ಅಂದ್ರೆ ನಿಮ್ಮ ಮರ್ಯಾದೆಯನ್ನ ಅಡ ಇಟ್ಕೊಂಡಿದ್ದಾರೆ. ಅದಕ್ಕೆ ನಾನು ಹೇಳೋದು, ತಂಬು ಕೊಟ್ಟವರಿಗೆ ಚಂಬು ಕೊಟ್ಟಿದ್ದಾರೆ ಧರ್ಮಸ್ಥಳದ ದಣಿಗಳು. ಇದು ಒಂದನೇದ್ದು. ಎರಡನೇದ್ದು ಏನ್ ಅಡ ಇಟ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ನಿಮ್ಮ ಜೀವನೇ ಒತ್ತೆ ಇಟ್ಕೊಂಡಿದ್ದಾರೆ ಅವರು. PRK bond ಏನು, ಜೀವನ್ ಮಧುರ ಏನು, ಇನ್ಶೂರೆನ್ಸ್ ಇಲ್ಲ ಹೇಳ್ತಾರಲ್ಲ ಏನು, ಅದೇನಾದ್ರೂ ನಿಮ್ಮ ಮನೆಯಲ್ಲಿ ಐತೆ ಅದು ಬಾಂಡು? ಇಲ್ಲ, ಇವರು ಆಫೀಸಲ್ಲಿದೆ. ಅದರಲ್ಲಿ ಪಾರ್ಟಿ ಯಾರು ಗೊತ್ತಾ? ಫಸ್ಟ್ ಕ್ಲೇಮ್ ಮಾಡುವಂತ ಪಾರ್ಟಿ ಗ್ರೂಪ್ ಮಾಸ್ಟರ್ ಅಂತ ಇರ್ತಾರೆ, ಗ್ರೂಪ್ ಇನ್ಶೂರೆನ್ಸ್ ಗ್ರೂಪ್ ಮಾಸ್ಟರ್ ಇರ್ತಾರೆ. ಗ್ರೂಪ್ ಮಾಸ್ಟರ್ ಯಾರು ಅದರಲ್ಲಿ? SKDRDP ಅಂತ ಬರೆದಿದ್ದಾರೆ. ನಿಮ್ಮ ಗ್ರೂಪಿನ ಸದಸ್ಯರು, ಗ್ರೂಪಿನ ಅಧ್ಯಕ್ಷರು ಅಲ್ಲ, ಸಂಘದ ಅಧ್ಯಕ್ಷರು ಅಲ್ಲ. ಅದಕ್ಕೆ ಹೇಳ್ತಾರೆ ಅವರು ಪ್ರತಿ ಸರಿ, ನೀನ್ ದುಡ್ಡು ಕಟ್ಟಲಿಲ್ಲ ಅಂದ್ರೆ ಸಾಯಿ, ನೀನ್ ಸತ್ತು ಹೋಗು ಅಂತ ಯಾಕೆ ಹೇಳ್ತಾರೆ ಹೇಳಿ? ಸತ್ರೆ ಅವ್ರು ಕ್ಲೇಮ್ ಮಾಡ್ಕೋತಾರೆ. ನೋಡಿ, ಸಾಯೋದನ್ನ ಯಾರು ಕಾಯ್ತಾರೆ ಹೇಳಿ? ಸತ್ರೆ ಯಾರಿಗೆ ಅನುಕೂಲ ಆಗ್ತದೆ ಹೇಳಿ? ಮೇಲ್ಗಡೆ ಏನ್ ಸುತ್ತಿರ್ತಾವ, ಹಾರಾಡ್ತಿರ್ತಾವ ಹದ್ದುಗಳು. ಇವ್ರು ಹದ್ದಿನ ಥರ ಸತ್ತ ತಕ್ಷಣನೇ ಅದಕ್ಕೆ ಬರ್ತಾರೆ ಇವರು. ಸತ್ತ ಮೊದಲೇ ದಿನಾನೇ ಬಂದು ನಿಂತ್ಕೋತಾರೆ ಹದ್ದುಗಳು ಇವರು. ಇನ್ನೊಂದು ನರಿಗಳು. ನೀವೆಲ್ಲೇ ನೀವು ಹೆಣ ಬಿತ್ತು ಏನಾದ್ರ ದರ ಬಿದ್ದು ಸತ್ತಿದಂದ್ರೆ ಫಸ್ಟ್ ನರಿಗಳು ಬರ್ತಾವ ತಿನ್ನಕ್ಕೆ.
ಇವರು ನೀವು ಸಾಯೋದನ್ನೇ ಕಾಯ್ತಾ ಇದ್ದಾರೆ. ಅದಕ್ಕೆ ನಾನು ಹೇಳೋದು, ಇವರು ಸೇವಾ ಪ್ರತಿನಿಧಿಗಳು ಅಲ್ಲ, ಇವರು ಸಾವಿನ ಪ್ರತಿನಿಧಿಗಳು. ಸುಲಿಗೆ ಮಾಡಿ ಮಾಡಿ ನಿಮ್ಮನ್ನ ಸಾಯೋ ತನಕನೂ ಕೂಡ ಸುಲಿಗೆ ಮಾಡ್ತಾರೆ ಸಾವಿನ ಪ್ರತಿನಿಧಿಗಳು. ಒಬ್ಬೇ ಒಬ್ಬರ ಮಾತಲ್ಲಿ, ಒಬ್ಬೇ ಒಬ್ಬರ ನಡೆನುಡಿಯಲ್ಲಿ ಸೇವೆಯ ಭಾವನೆ ನೀವು ನೋಡಿದ್ದೀರಾ? ನೋಡಿದಾರ? ಒಬ್ಬರು ಒಬ್ಬ ಸೇವೆ ಮಾಡ್ತಕ್ಕಂತಹ ಗುಣ, ಮನಸ್ಸು, ಹೃದಯ ಅವ್ರಿಗಿದೆಯಾ? ಖಂಡಿತ ಇಲ್ಲ. ನೀನ್ ಸಾಯಿ. ಹಿಂಗಾಗಿ ಆ ತಂಗಿರಿಗೆ ಹೇಳ್ತಾ ಇದ್ದೀನಿ, ನಾನು ತಂಬು ಕೊಟ್ಟನೆ, ನೀನ್ ಕಟ್ಟೆ, ನೀನ್ ಕಟ್ಟೆ, ನನಗೆ ಸಮಸ್ಯೆ ಆಗುತ್ತೆ. ಇನ್ನೊಂದು ಹೇಳ್ತಾ ಇದ್ದಾರೆ, ಅಯ್ಯೋ ನೀವು ಕಟ್ಟಲಿಲ್ಲ ಅಂದ್ರೆ ಸಮಸ್ಯೆ ಆಗ್ಬಿಡ್ತದ್ರಿ, ನೀವು ಕಟ್ಟಬೇಕ್ರಿ. ಯೋಜನಾಧಿಕಾರಿ ಕುತ್ಕೊಂಡು ಫೋನಲ್ಲಿ ಹೇಳ್ತಿರ್ತಾನೆ, ಹೆಂಗಪ್ಪ ಸಮಸ್ಯೆ ಆಗುತ್ತೆ ನಿನ್ ಮುಸುಡಿಗೆ? ಇಲ್ಲ, ಕೆಟ್ಟ ಹೆಸರು ಬಂದ್ಬಿಡ್ತದೆ. ಕಟ್ಟಿದ್ರೆ ಕೆಟ್ಟ ಹೆಸರು ಬರ್ತದೆ, ಕಟ್ಟಲಿಲ್ಲ ಅಂತ ಹೇಳಿದ್ರೆ ಹೆಮ್ಮೆ ಹೆಮ್ಮೆ ಪಡ್ತಾರೆ. ಅದನ್ನ ನೆನ್ಪಿಟ್ಕೊಳ್ಳಿ. ಸ್ವತಂತ್ರರಾಗ್ತೀರಿ ನೀವು. ನಾನು ಸಂಘದ ಸದಸ್ಯರಿಗೆ ಹೇಳ್ತೇನೆ, ನೀವು ಕಟ್ಟಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ಊರಿಗೆ ನೀವು ಒಬ್ಬ ಹೆಮ್ಮೆ ಆಗ್ತೀರಿ. ಯಾರ್ಯಾರು ಈ ಹೋರಾಟದಲ್ಲಿ ಇವತ್ತು ಅನೇಕ ಗ್ರಾಮ ಗ್ರಾಮಗಳಲ್ಲಿ ಇವತ್ತು ಯುವಕರು ಎದ್ದು ಬರ್ತಾ ಇದ್ದಾರೆ, ಪ್ರಜ್ಞಾವಂತರು ಎದ್ದು ಬರ್ತಾ ಇದ್ದಾರೆ. ಅವ್ರಿಗೆಲ್ಲ ಒಂದು ನಮ್ಮ ಮಾತು ಹೇಳೋದಕ್ಕೆ ಇಚ್ಛಾಪಡ್ತೇನೆ, ನೀವು ಯಾರು ಇದನ್ನ ನಿಲ್ಲಿಸ್ತೀರಿ, ನೀವು ಒಬ್ಬ ನಿಜವಾದ ಲೀಡರ್ಗಳಾಗ್ತೀರಿ, ನೀವು ನಿಜವಾದ ನಾಯಕರಾಗ್ತೀರಿ. ನೀವು ಇವ್ರು ಕೆಲವೊಂದಿಷ್ಟು ಪಂಚಾಯತಿ ಅವ್ರಿಗೆ ಇವರಿಗೆ ಸೇರಿಸಿ ದುಡ್ಡು ಕಟ್ಸ್ರಿ, ದುಡ್ಡು ಕಟ್ರಿ, ದುಡ್ಡು ಕಟ್ರಿ ಅಂತ. ದುಡ್ಡು ಕಟ್ಟೋರು ನಾಯಕ ಆಗೋದಿಲ್ಲ, ಅವನು ವಿಲನ್ ಆಗ್ತಾನೆ. ಯಾರು ನಿಲ್ಲಿಸ್ತಾರೆ ಅವನು ನಿಜವಾದ ನಾಯಕ ಆಗ್ತಾನೆ, ಸರಿಯಾದ ಮಾರ್ಗದರ್ಶನ ಮಾಡ್ತಾನೆ, ಅವನು ನಾಯಕ ಆಗ್ತಾನೆ. ಹಿಂಗಾಗಿ ದುಡ್ಡು ಕಟ್ಟದೆ ಹೋದ್ರೆ ಕೆಟ್ಟ ಹೆಸರು ಬರುವುದಿಲ್ಲ, ಒಳ್ಳೆ ಹೆಸರು ಬರ್ತದೆ. ಅದು ಎಲ್ಲರಿಗೂ ಕೂಡ ಗೊತ್ತಿರಲಿ. ಎರಡನೇದ್ದು ಸಿಬಿಲ್ ಬಗ್ಗೆ ಮಾತಾಡ್ತಾರೆ. ಎಷ್ಟು ಸುಳ್ಳು ಹಬ್ಬಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಸಿಬಿಲ್ ನೀವು ಕಟ್ಟಲಿಲ್ಲ ಅಂತ ಹೇಳಿದ್ರೆ ನಿಮ್ ಸಿಬಿಲ್ ಸ್ಕೋರ್ ಕಟ್ ಆಗ್ತದೆ ಅಂತ ಹೇಳಿ. ವೆರಿ ಸಿಂಪಲ್ ಪ್ರಶ್ನೆ ನಾನು ಕೇಳ್ತಾ ಇದ್ದೀನಿ. ಹೌದಪ್ಪ, ನೀವು ಹೇಳ್ತೀರಲ್ಲ ದುಡ್ಡು ಕಟ್ಟಲಿಲ್ಲ ಅಂತ ಹೇಳಿದ್ರೆ ಸಿಬಿಲ್ ಸ್ಕೋರ್ ಕಡಿಮೆ ಆಗ್ತದೆ ಅಂತ ಹೇಳಿ, ಕಳೆದ 10 ವರ್ಷದಿಂದ ಕಟ್ಟಿದಾರಲ್ಲ, 10 ವರ್ಷದಿಂದ ಕಟ್ಟಿದಾರಲ್ಲ, ಜಾಸ್ತಿ ಆಗುತ್ತೆ ತಾನೆ? ಆಗ್ಬೇಕಲ್ಲ, ತೋರ್ಸಂತ ಹೇಳಿ ಅವರಿಗೆ. ಸಿಬಿಲ್ಲು ಬರೇ ಕಡಿಮೆ ಆಗೋದಿಲ್ಲ, ಜಾಸ್ತಿನೂ ಆಗುತ್ತೆ. ಕರೆಕ್ಟ್ ಆಗಿ ನೀವು ತಿಂಗಳ ತಿಂಗಳ ಕಟ್ತಾ ಹೋದ್ರೆ ಅಥವಾ ಎವ್ರಿ 3 ಮಂತ್ಸ್ ಕಟ್ತಾ ಹೋದ್ರೆ, ಬ್ಯಾಂಕಿಂಗ್ ನಿಯಮದ ಪ್ರಕಾರ ಕಟ್ತಾ ಹೋದ್ರೆ ಸಿಬಿಲ್ ಸ್ಕೋರ್ ಜಾಸ್ತಿ ಆಗುತ್ತೆ. ತೋರ್ಸಂತ ಹೇಳಿ ಅವನಿಗೆ. ಯಾವನು ಹೇಳ್ತಾ ಇದ್ದಾನಲ್ಲ ಫೋನಲ್ಲಿ ಕುತ್ಕೊಂಡು, ಏ ನಿಮ್ದು ಸಿಬಿಲ್ ಸ್ಕೋರ್ ಕಟ್ ಆಗ್ತದ್ರಿ ಅಂತ ಹೇಳ್ತಾನಲ್ಲ, ಅವನಿಗೆ ಆ ಮುಠಾಳ ಮೂರ್ಖ ಲೋಫರನ್ ಕೇಳಿ, ಮಗನೇ ಲೋಫರ್ ಬಾಯ್ಲಿ, ನಾನು 10 ವರ್ಷದಿಂದ ಕಟ್ಟಿದ್ದೇನೆ, 5 ವರ್ಷದಿಂದ ನಿರಂತರವಾಗಿ ಕಟ್ಟಿದ್ದೇನೆ, ವಾರ ವಾರ ಕಟ್ಟಿದ್ದೇನೆ, ಮಗನೇ ಲೋಫರ್ ತೋರ್ಸು, ಜಾಸ್ತಿ ಎಲ್ಲಿ ಆಯ್ತು ನಂದು ತೋರ್ಸು ಅಂತ. ಸಿಬಿಲ್ಲು ಬರೀ ಕಡಿಮೆ ಆಗುದಿಲ್ಲ, ಕಟ್ಟಿದ್ರೆ ಜಾಸ್ತಿ ಆಗುತ್ತೆ. ಏನು ಸಿಬಿಲ್ ಅಂತ ಹೇಳಿದ್ರೆ, ಇದು Credit Information Bureau India Limited, ಅದು ಒಂದು ಕಂಪನಿ. ಸಿಬಿಲ್ ಅಂತ ಹೇಳಿದ್ರೆ ಅದೊಂದು ಕಂಪನಿ, ಅಮೆರಿಕಾದ ಟ್ರಾನ್ಸ್ ಯೂನಿಯನ್ ಒಂದು ಮಲ್ಟಿನ್ಯಾಷನಲ್ ಕಂಪನಿ. ಬಹಳ ಅದ್ಭುತವಾಗಿ ಎಲ್ಲಾ ಬಿಸ್ನೆಸ್, ಎಲ್ಲಾ ವ್ಯಾಪಾರ ವಹಿವಾಟ ಎಲ್ಲದೂ ಕೂಡ ಅವರು ಇಡೀ ಜಗತ್ತಿನಲ್ಲಿ ಮಾನಿಟರ್ ಮಾಡ್ತಾ ಇರ್ತಾರೆ. ಅದೊಂದು ಮಲ್ಟಿನ್ಯಾಷನಲ್ ಕಂಪನಿ.